Hi friends, welcome back to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಭಾಗ್ಯ ಭಾಗ್ಯ ಮೇಲೆ ಹಾದಿ ದುಡ್ಡನ್ನು ಸುರಿದ್ಬಿಟ್ಟು, ನಿಂಗೆ ಸಾಕ ಭಾಗ್ಯ, ಇನ್ನೂ ಏನಾದರೂ ಅವಶ್ಯಕತೆ, ಇಷ್ಟೊಂದು ಶಾಕಲ್ಲಿ ನಿಂತ್ಕೊಂಡ್ಬಿಟ್ರೆ ಹೇಗೆ ಅಂತ ಹೇಳಿ, ಜೀವನದುದ್ದಕ್ಕೂ ಕೂಡ ನೀವು ಇಷ್ಟು ದುಡ್ಡನ್ನು ದುಡಿಯೋದಕ್ಕೆ ಸಾಧ್ಯನೇ ಇಲ್ಲ. ಈ ದುಡ್ಡನ್ನು ಇಟ್ಕೊಂಡು ಎಂಜಾಯ್ ಮಾಡಿ ನಿಮ್ಮ ಲೈಫ್ನ ಆರಾಮಾಗಿ ಲೀಡ್ ಮಾಡ್ಬೋದು. ಯಾವುದೇ ಯೋಚನೆ ಇಲ್ಲದೆ ಈ ದುಡ್ಡನ್ನು ಎಲ್ಲನೂ ಕೂಡ ತೊಗೊಂಡೋಗಿ, ನಾನು ಹೇಳಿದ್ನಲ್ಲ ಆ ಕೆಲಸನ ನೀವು ಮಾಡಬೇಕು ಅಂತ ಹೇಳಿ ಹಾದಿ ಹೇಳ್ತಾ ಇರ್ತಾನೆ. ಈ ಮಾತುಗಳನ್ನ ಕೇಳಿಸ್ಕೊಂಡು ಭಾಗ್ಯಂಗೆ ತುಂಬಾ ಶಾಕ್ ಅನ್ನಿಸ್ತಾ ಇರುತ್ತೆ. ನೀವು ಇಷ್ಟೊಂದು ದುಡ್ಡು ನೋಡಿರೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ, ಯಾವತ್ತೂ ಕೂಡ ಇವಿಷ್ಟು ದುಡ್ಡು ನೋಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ನಿಮಗೆ ಫುಲ್ ಶಾಕ್ ಆಗ್ತಾ ಇದೆ. ಈಗ ಶಾಕ್ ಆಗಲೇಬೇಕು ಅಂತಲೇ ತಾನೇ ನಾನು ಇಷ್ಟೊಂದು ಇಷ್ಟೊಂದೆಲ್ಲ ಮಾಡಿದ್ದು. ನಿಮ್ಮ ಮೆಂಟಾಲಿಟಿ ಏನು ಅಂತ, ಏನು ಏನಕ್ಕೋಸ್ಕರ ನಮ್ಮ ಮನೆ ಹತ್ರ ಬಂದಿದ್ದು, ಪ್ರೀತಿ ನಾಟಕ ಆಡಿಕೊಂಡು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿತ್ತು ಭಾಗ್ಯ. ಅದಕ್ಕೋಸ್ಕರನೇ ನಾನು ಈ ಕೆಲಸನ ಮಾಡಿದ್ದು. ನಾನು ಮುಂಚೆನೇ ಮಾಡಬೇಕಾಗಿತ್ತು, ಸ್ವಲ್ಪ ಲೇಟ್ ಆಯಿತು, ಪರವಾಗಿಲ್ಲ ಭಾಗ್ಯ. ನೋಡು, ಈ ದುಡ್ಡನ್ನು ಇಟ್ಕೊಂಡು ಈ ರೆಸ್ಟೋರೆಂಟ್ನ ಇ ಎಮ್ ಐ ಲೋನ್ನ ಎಲ್ಲ ತೀರಿಸ್ಕೊಂಡು ಹಾಗೆ ನೀವು ಬಿಂದಾಸಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಬೋದು. ನಿಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಎಲ್ಲರೂ ಕೂಡ ಇದಕ್ಕೋಸ್ಕರನೇ ಈ ರೀತಿ ಆಡೋದು ಅಂತ ಹೇಳಿ ನಂಗೆ ಚೆನ್ನಾಗಿ ಗೊತ್ತು. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅವ್ರ ಮೆಂಟಾಲಿಟಿ ಯಾವ ರೀತಿ ಅಂತ ಹೇಳಿ ನಂಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿಬಿಟ್ಟು ಆದಿ ಈ ರೀತಿ ಎಲ್ಲ ಮಾತಾಡ್ತಾ ಇರ್ತಾನೆ. ನೋಡಿ, ನಿಮ್ಮ ಒಂದು ಬುದ್ಧಿ ನನಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ನಾನು ಈ ಕೆಲಸ ಮಾಡಿದ್ದು. ತಗೊಳ್ಳಿ ಇವಾಗ ಇನ್ನು ಇದನ್ನಷ್ಟು ತಗೊಂಡು ನೀವು ಇಲ್ಲಿಂದ ಹೋಗಿ, ಗೊತ್ತಾಯ್ತಲ್ಲ ನಾನು ಹೇಳಿರೋ ಕೆಲಸನ ನೀವು ಮಾಡಲೇಬೇಕು ಅಂತ ಹೇಳಿಬಿಟ್ಟು ಹೇಳಿಬಿಟ್ಟು ಹಾದಿ ಅಲ್ಲಿಂದ ಹೊರಡೋಕ್ಕೆ ಶುರು ಮಾಡಿ ಹೋಗ್ತಾನೆ. ಆಗ ಭಾಗ್ಯಂಗೆ ತುಂಬಾ ಶಾಕ್ ಆಗಿರುತ್ತೆ. ಶಾಕಿಂದ ಆಚೆ ಬರೋಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ. ಶಾ ಹಾಗೆ ಭಾಗ್ಯ ಶಾಕಲ್ಲೇ ನಿಂತ್ಕೊಂಡಿರ್ತಾಳೆ. ಭಾಗ್ಯ ಕನಸಲ್ಲೂ ಕೂಡ ಅಂದ್ಕೊಂಡಿರಲ್ಲ. ಇದನ್ನೆಲ್ಲ ನೋಡಿದಂಥ ಭಾಗ್ಯಂಗೆ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಇನ್ನೊಂದು ಕಡೆ ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರು ಕೂಡ ದೇವಸ್ಥಾನ ಹತ್ರ ಬರ್ತಾರೆ. ದೇವಸ್ಥಾನದ ಹತ್ರ ಬಂದು ಕಾರಿಂದ ಇಳಿತಾರೆ. ಆಗ ಶ್ರೇಷ್ಠ, ಏನಾಗಿದೆ ನಿನಗೆ, ಯಾಕೆ ಇಲ್ಲಿ ಕರ್ಕೊಂಬಂದಿದ್ಯಾ ಅಂತ ಹೇಳಿ ಶ್ರೇಷ್ಠನಿಗೆ ತಾಂಡವ್ ಕೇಳ್ತಾ ಇರ್ತಾನೆ. ತಾಂಡವ್ ಯಾಕೆ, ತಾಂಡವ್ ಹೇಳ್ತೀನಿ ಬಾ ತಾಂಡವ್ ಅಂತ ಹೇಳಿಬಿಟ್ಟು ಶ್ರೇಷ್ಠ ಅಲ್ಲಿಂದ ಕರ್ಕೊಂಡು ಬಂದು ದೇವಸ್ಥಾನದ ಹತ್ರ ಕೂರಿಸ್ಕೊತಾಳೆ. ಕುತ್ಕೋ ಇಲ್ಲಿ ಅಂತ ಹೇಳಿದಾಗ, ಇಲ್ಲ ಇಲ್ಲಿ ಕುತ್ಕೋಬೇಕಾ, ಏನಾಗಿದೆ ನಿಮ್ಗೆ, ಯಾಕೆ ಇಲ್ಲಿ ಕುತ್ಕೋಬೇಕು, ಹೇಳ್ತಾ ಇದ್ದೀನಿ ನನಗೆ ತಲೆ ಕೆಟ್ಟೋಗ್ತಾ ಇದೆ, ಫಸ್ಟ್ ಅದೇನು ಅಂತ ಹೇಳಿಬಿಟ್ಟು ಹೇಳು ಅಂತ ಹೇಳಿ ತಾಂಡವ್ ಕೇಳ್ತಾ ಇದ್ದರೆ, ಎಲ್ಲ ಹೇಳ್ತೀನಿ ಕಣೋ, ನೀನು ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ತಾನೇ, ಬಿಸ್ನೆಸ್ ಮಾಡೋ ದಾರಿ ಯಾವ ರೀತಿ ಅಂತ ನಾನು ತೋ ಹೇಳ್ಕೊಡ್ತೀನಿ ನೋಡು. ನೀನು ಬಿಸ್ನೆಸ್ ಮಾಡಬೇಕು ಅಂತ ಹೇಳಿದೆ, ಬಟ್ ಯಾವುದೇ ಯೋಚನೆ ಮಾಡಿಲ್ಲ ಅಂತಲೂ ಕೂಡ ಹೇಳಿದೆ ಅಲ್ವಾ. ಕುತ್ಕೊಳ್ಳೋ, ನಾನು ಹೇಳ್ತೀನಿ, ಕುತ್ಕೋ, ನಿನಗೆಲ್ಲ ಅರ್ಥ ಆಗುತ್ತೆ, ಕುತ್ಕೊಳ್ಳಪ್ಪ ಅಂತ ಹೇಳಿ ಬಲವಂತವಾಗಿ ತಾಂಡವನ ಕೂರಿಸ್ತಾಳೆ. ತಾಂಡವನ ಕೂರಿಸ್ಬಿಟ್ಟು ಕೆಳಗಡೆ ಅವ್ನ ಜೋಬಲ್ಲಿ ಇದ್ದಂತಹ ಒಂದು ಕರ್ಚೀಫ್ನ ತಗೊಂಡು ಮುಂದ್ಗಡೆ ಹಾಸ್ತಾಳೆ. ಏನಾಗಿದೆ ನಿನ್ಗೆ, ಯಾಕೆ ಈ ರೀತಿ ಕೂರಿಸ್ತಾ ಇದೆಯಾ, ಒಳ್ಳೆ ಭಿಕ್ಷೆ ಬೇಡೋ ಥರ ಕೂರಿಸ್ತಾ ಇದೆಯಲ್ಲ, ಏನಾಗ್ತಾ ಅರ್ಥ ಆಗ್ತಾ ಇಲ್ಲ ನನಗೆ ಅಂತ ಹೇಳಿ ತಾಂಡವ್ ಕೇಳ್ತಾನೆ. ಆಗ ಭಿಕ್ಷೆ ಬೇಡೋರ್ ಥರ ಅಲ್ಲ ಕಣೋ, ನಾವಿವಾಗ ಭಿಕ್ಷೆನೇ ಬೇಡೋ ಬೇಡ್ತಾ ಇರೋದು, ಬಿಸ್ನೆಸ್ಸು ಒಬ್ಬ ಬಿಸ್ನೆಸ್ ಕಣೋ, ಇದು ತುಂಬಾ ದೊಡ್ಡ ಬಿಸ್ನೆಸ್, ಈ ಬಿಸ್ನೆಸ್ಸಲ್ಲಿ ತುಂಬಾ ಬೆನಿಫಿಟ್ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾನೆ ಶ್ರೇಷ್ಠ.
ಶ್ರೇಷ್ಠ ಹೇಳ್ತಿರೋ ಮಾತನ್ನು ಕೇಳಿಸ್ಕೊಂಡು ತಾಂಡವ್ಗೆ ತುಂಬ ಗೊಂದಲದಲ್ಲಿ ಶಾಕಲ್ಲಿ ನಿಂತ್ಕೊಂಡಿರ್ತಾನೆ. ಹಾಗೆ ಇನ್ನೊಂದು ಕಡೆ ಆದಿ ಬಂದುಬಿಟ್ಟು ದುಡ್ಡನ್ನು ಕೊಟ್ಬಿಟ್ಟು ಕೆಲಸ ಆಯಿತು, ನಾನು ಅಂದ್ಕೊಂಡಂಗೆ ಭಾಗ್ಯ ಅಂತ ಅಂದ್ಕೊಂಡು ಅಲ್ಲಿಂದ ಹೋಗೋದಕ್ಕೆ ಅಂತ ಹೇಳಿ ಹೋಗ್ತಾ ಇರ್ತಾನೆ. ಅಷ್ಟರಲ್ಲೇ ಕನ್ನಿಕಾ ಫೋನ್ ಮಾಡ್ತಾಳೆ. ತುಂಬಾ ಖುಷಿಯಾಗಿ ಹಾಂ ಹೇಳು ಅಂತ ಹೇಳಿಬಿಟ್ಟು ತುಂಬಾ ಖುಷಿಯಾಗಿ ತಂಗಿ ಹತ್ರ ಮಾತಾಡ್ತಾ ಇರ್ತಾನೆ. ಬ್ರೋ ಹೋಗಿದ್ದ ಕೆಲಸ ಏನಾಯಿತು, ಹೋಗಿದ್ದ ಕೆಲಸ ಆಯಿತಾ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ಹೋಗಿದ್ದ ಕೆಲಸ ಆಯಿತು, ನಾವೆಲ್ಲ ನಾವು ಅಂದ್ಕೊಂಡಂಗೆ ಆಯಿತು ಅಂತ ಹೇಳಿ ಆದಿ ಹೇಳ್ತಾ ಇರಬೇಕಾದ್ರೆ ಏನು ಹೇಳ್ತಾ ಇದೀಯ ಬ್ರೋ, ಆ ಭಾಗ್ಯ ದುಡ್ಡನ್ನು ತಗೊಂಡ್ಲಾ ಅಂದಾಗೆ ಅಂತ, ಹೌದು ತಗೊಂಡ್ಲು, ನನಗೆ ಗೊತ್ತಿತ್ತು ಇವರೆಲ್ಲ ದುಡ್ಡುಗೋಸ್ಕರನೇ ಈಗ ಮಾಡ್ತಾ ಇರೋದು ಅಂತ, ಆದರೆ ಡ್ಯಾಡ್ಗೆ ಎಷ್ಟು ಹೇಳಿದ್ರು ಕೇಳ್ತಾ ಇರಲಿಲ್ಲ ಇವಾಗ ಅಂತ ಹೇಳಿ ಹೇಳಿದಾಗ ನಾನು ಬರ್ತೀನಲ್ಲ, ಬಂದು ಆ ಭಾಗ್ಯ ದುಡ್ಡಿಗೋಸ್ಕರನೇ ಇಷ್ಟೆಲ್ಲ ಮಾಡಿದ್ದು, ಅವಳ ದುಡ್ಡನ್ನು ಹೇಗೆ ತೊಗೊಂಡ್ಲು ಅನ್ನೋದನ್ನೆಲ್ಲ ನಾನು ಕೂಡ ಹೇಳ್ತೀನಿ, ಆಗ ಅವ್ರಿಗೆ ಅರ್ಥ ಆಗುತ್ತೆ ಆದಿ ಕೂಡ ಅಂತ ಆದಿ ಕೂಡ ಹೇಳ್ತಾ ಇರ್ತಾರೆ. ಅಲ್ಲಿಂದ ಮನೆಗೆ ಬಂದು ಎಲ್ರಿಗೂ ಅರ್ಥ ಮಾಡಿಸ್ತೀನಿ, ಬಂದು ಎಲ್ರಿಗೂ ಅರ್ಥ ಮಾಡಿಸ್ತೀನಿ ಅಂತ ಹೇಳಿ ಆದಿ ಫೋನ್ ಕಟ್ ಮಾಡ್ತಾರೆ. ಇನ್ನೊಂದು ಕಡೆ ಭಾಗ್ಯ ಇದ್ದವರು ಆದಿ ಅವರೇ ನಿಂತ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಆದಿ ಕೂಡ ನಿಂತ್ಕೊಂಡು ಹಿಂದೆ ತಿರುಗಿ ನೋಡ್ತಾನೆ. ಆಗ ನನ್ನ ಕರೆದ್ರ ಭಾಗ್ಯ ಅಂತ ಹೇಳಿ ಕೇಳಿದಾಗ, ಹೌದು ನಿಮ್ಮನ್ನೇ ಕರೆದಿದ್ದು, ಅಲ್ಲ ಮಾತಾಡಬೇಕು ಅಂತ ಹೇಳಿ ಕರೆಸ್ಬಿಟ್ಟು ನೀವೇ ಮಾತಾಡ್ಬಿಟ್ಟು ಹೋಗ್ಬಿಟ್ರೆ ಹೇಗೆ ಅಂತ ಹೇಳಿ ಭಾಗ್ಯ ಹೇಳ್ತಾಳೆ. ಇನ್ನೊಂದು ಕಡೆ ಈ ಶ್ರೇಷ್ಠ ಮತ್ತು ಈ ಥರ ಇಬ್ಬರು ಕೂಡ ನಿಂಗೇನಾಗಿದೆ ಶ್ರೇಷ್ಠ ಅಂತ ಹೇಳಿ, ಏನಾದರೂ ತಲೆಗಿಲೆ ಕೆಟ್ಟೋಗಿ ಕೆಟ್ಟಿದ್ಯಾ, ಇಲ್ಲಿ ಬಂದು ಭಿಕ್ಷೆ ಬೇಡಬೇಕು ಅಂತ ಹೇಳಿ ನನ್ನನ್ನು ಈ ರೀತಿ ಕೂರಿಸಿದ್ಯಲ್ಲ, ನಿನಗೇನು ಅನ್ನಿಸ್ತಾ ಇಲ್ವಾ ಅಂದಾಗ, ಯಾಕೆ ಈಗ ಕೂಗಾಡ್ತೀಯಾ, ಕೂಗಾಡಿದ್ರೆ ನಮ್ಮ ಕೆಲಸ ಆಗೋದಿಲ್ಲ ಕಣೋ, ನೋಡು ನೋಡ್ತಾ ಇರೋ ನನ್ನ ಕೆಲಸನ ಹೇಗೆ ಮಾಡಬೇಕು ಅಂತ ಹೇಳಿ ಹೇಳ್ಕೊಡ್ತೀನಿ, ಅಮ್ಮ ಭಿಕ್ಷೆ ಹಾಕಿ ಭಿಕ್ಷೆ ಹಾಕಿ ಅಮ್ಮ ಅಂತ ಹೇಳಿಬಿಟ್ಟು ಭಿಕ್ಷೆ ಬೇಡೋದಕ್ಕೆ ಶ್ರೇಷ್ಠ ಶುರು ಮಾಡ್ತಾಳೆ. ಅಲ್ಲಿ ಬಂದಂಥ ಒಂದು ಹೆಂಗಸು ನೋಡಿಬಿಟ್ಟು ನಂಗೆ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಅಲ್ಲ ಇವ್ರಿಗೆ ಏನಾಗಿದೆ, ಇಷ್ಟೊಂದು ಚೆನ್ನಾಗಿದ್ದಾರೆ, ಭಿಕ್ಷೆ ಬೇಡೋದಕ್ಕೆ ಬಂದಿದ್ದಾರಲ್ಲ ಅಂತ ಹೇಳಿ ಆ ಹೆಂಗ್ಸ್ಗೆ ಆಶ್ಚರ್ಯ ಆಗ್ತಾ ಅಂತ ಅನಿಸ್ತಾ ಇರುತ್ತೆ. ಅಯ್ಯೋ ನೋಡು ಇವ್ರು ಭಿಕ್ಷೆ ಆಗದೇನೆ ಹೊರಟೋದ್ರು, ಇನ್ನೊಬ್ರು ಹಾಕಿ ಹಾಕ್ತಾರೆ, ನಾವು ಬೇಡೋದನ್ನು ಸರಿಯಾಗಿ ಕಲ್ತ್ಕೋಬೇಕು, ನಾ ಹೇಳ್ಕೊಟ್ಟಾಗೆ ನೀನು ಮಾಡು ಅಂತ ಹೇಳಿ ಹೇಳ್ತಾರೆ ಇರ್ತಾನೆ. ಅಲ್ಲಿ ಇನ್ನೊಬ್ಬ ಬರ್ತಾನೆ. ಬಂದ ತಕ್ಷಣ ಶ್ರೇಷ್ಠ ಅಣ್ಣ ಭಿಕ್ಷೆ ಹಾಕಿ ಅಣ್ಣ, ಸಹಾಯ ಮಾಡಿ ಅಣ್ಣ ಅಂತ ಹೇಳಿ ಬೆಗ್ಗರ್ ಥರನೇ ಭಿಕ್ಷೆ ಬೇಡೋದಕ್ಕೆ ಶುರು ಮಾಡ್ತಾಳೆ. ಅದನ್ನು ನೋಡಿದಂತಹ ಹುಡುಗಿ ಹುಡುಗನಿಗೆ ಆಶ್ಚರ್ಯ ಆಗುತ್ತೆ. ಅಲ್ಲ ನೋಡೋದಕ್ಕೆ ಇಷ್ಟು ಒಳ್ಳೆ ಬಟ್ಟೆ ಹಾಕ್ಕೊಂಡು ರಿಚ್ ಆಗಿದ್ದೀರಾ, ನೋಡೋದಕ್ಕೆ ರಿಚ್ ಪರ್ಸನ್ ಅಂತಲೂ ಅನ್ನಿಸ್ತಾ ಇದೆ, ನೀವೇನು ಭಿಕ್ಷೆ ಬೇಡ್ತಾ ಇರೋದು ಅಂತ ಹೇಳಿ ಅವನು ಪ್ರಶ್ನೆ ಮಾಡಿದಾಗ, ಅಯ್ಯೋ ಅಣ್ಣ ಅದನ್ನೆಲ್ಲ ಕೇಳಬೇಡಿ ಅಣ್ಣ, ಪ್ಲೀಸ್ ಅಣ್ಣ ಭಿಕ್ಷೆ ಹಾಕಿ ಅಣ್ಣ ಭಿಕ್ಷೆ ಹಾಕಿ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅಲ್ಲಮ್ಮ ಕೈ ಕಾಲು ಗಟ್ಟಿಯಾಗಿದೆ ತಾನೇ, ಕೈ ಕಾಲು ಗಟ್ಟಿಯಾಗಿದ್ದಾಗ ದುಡ್ಕೊಂಡು ತಿನ್ನೋದು ತಿನ್ನೋದಕ್ಕೆ ನಿಮ್ಗೇನು ಕಷ್ಟ ಅಂತ ಹೇಳಿ ಇಲ್ಲಿ ಬಂದು ಭಿಕ್ಷೆ ಬೇಡ್ತಾ ಇದ್ದೀರಾ, ದೇವರೇ ಏನಪ್ಪ ಇಂಥ ಕಾಲ ಬಂತು, ಇಂಥವರೆಲ್ಲ ನೀನೇ ಕಾಪಾಡಬೇಕು ಅಂತ ಹೇಳಿಬಿಟ್ಟು ಆ ಹುಡುಗ ಅಲ್ಲಿಂದ ಹೊರಟೋಗ್ತಾನೆ. ಕೋಪ ಮಾಡಿಕೊಂಡು ತುಂಬ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಅಲ್ಲಿಗೆ ಇನ್ನೊಬ್ಬ ಬರ್ತಾನೆ, ಅಣ್ಣ ಭಿಕ್ಷೆ ಹಾಕಿ ಭಿಕ್ಷೆ ಹಾಕಿ ಅಂತ ಹೇಳಿ ಕೇಳ್ತಾ ಇರ್ತಾಳೆ ಶ್ರೇಷ್ಠ. ನೋಡು ನಾನು ಹೇಳ್ಕೊಟ್ಟಾಗೆ ಹೇಳು, ನೀನು ಪ್ರಾಕ್ಟೀಸ್ ಮಾಡಬೇಕು, ಹಾಗಿದ್ರೆ ನಮ್ಮ ಬಿಸ್ನೆಸ್ ತುಂಬಾ ಡೆವಲಪ್ ಆಗೋದು, ಇದು ತುಂಬ ಒಳ್ಳೆ ಬಿಸ್ನೆಸ್ ಕಣೋ ಅಂತ ಹೇಳಿ ಶ್ರೇಷ್ಠ ತಾಂಡವ್ಗೆ ಹೇಳ್ತಾ ಇರಬೇಕಾದ್ರೆ, ಶ್ರೇಷ್ಠ ನಿಂಗೇನಾದರೂ ತಲೆಗಿಲೆ ಕೆಟ್ಟಿದ್ಯಾ, ನಾನು ಮರ್ಯಾದೆ ತೆಗಿಬೇಕು ಅಂತಲೇ ಕರ್ಕೊಂಬಂದು ಇಲ್ಲಿ ಈ ರೀತಿ ಆಡ್ತಾ ಇದೆಯಾ ನೀನು ಅಂತ ಹೇಳಿ ತಾಂಡವ್ ಬೈದೋಕೆ ಶುರು ಮಾಡ್ತಾನೆ. ಆಗ ಇನ್ನೊಂದು ಕಡೆ, ಏನು ಭಾಗ್ಯ ನನ್ನನ್ನು ಕರೀತಾ ಇದೆಯಾ, ಹೊಚ್ಚೆ ನಾನು ನೋಡು, ನಿನ್ಗೆ ಇಷ್ಟು ದುಡ್ಡು ಸಾಕಾಗುತ್ತಾ ಅಥವಾ ಏನಾದರೂ ಇನ್ನೂ ನಿನ್ನ ಡಿಮ್ಯಾಂಡ್ ಇದೆಯಾ, ಇನ್ನೂ ಬೇಕಾಗುತ್ತಾ ಅಂತ ಕೇಳಲೇ ಇಲ್ಲ, ಹಾಗೆ ಹೊರಟೋಗ್ಬಿಡ್ತಿದ್ದೀನಿ, ಅದಕ್ಕೆ ಅಲ್ವಾ ನೀನು ಕರಿತಾ ಇದ್ದಿದ್ದು. ಆದಿಯವರೇ ಒಂದು ನಿಮಿಷ ಇರಿ ಅಂತ ಹೇಳಿಬಿಟ್ಟು ದುಡ್ಡನ್ನು ಕೂಡ ತಪ್ಕೊಳ್ತಾ ಇರ್ತಾರೆ. ಹಾಗಾಗಿ ಆದಿಗೆ ದುಡ್ಡುಗೋಸ್ಕರನೇ ಈ ಥರ ಹಾಡ್ತಾ ಇರೋದು ಅಂತ ಹೇಳಿ ಏನು ಹೇಳಿದ್ರೆ, ನೀವು ಈ ದುಡ್ಡಿಂದ ನಾವು ಏನು ಬೇಕು ಅದನ್ನೆಲ್ಲ ಕೊಂಡ್ಕೋಬೋದು ಅಂತ ಹೇಳಿದ್ರಿ ಅಲ್ವಾ, ಎಲ್ಲನೂ ಕೊಂಡ್ಕೋಬೋದು ಸರ್ ಅಂತ ಹೇಳಿ ಕೇಳಿದಾಗ, ಹೌದು ಈ ದುಡ್ಡಿಂದ ನಿಮ್ಗೆ ಏನೇನು ಬೇಕು ಎಲ್ಲನೂ ಕೊಂಡ್ಕೋಬೋದು ಅಂತ ಹೇಳಿದಾಗ, ಏನು ಸರ್ ಹೀಗೆ ಹೇಳ್ತಾ ಇದ್ದೀರಾ, ಅಲ್ಲ ಒಬ್ಬ ಮನುಷ್ಯಂಗೆ ಏನು ಬೇಕೋ ಅದನ್ನೆಲ್ಲ ಇಷ್ಟು ದುಡ್ಡಿಂದ ಕೊಂಡ್ಕೊಳ್ಳೋದಕ್ಕೆ ಆಗುತ್ತಾ ಅಂತ ಹೇಳಿ ಆಶ್ಚರ್ಯದಿಂದನೇ ಕೇಳ್ತಾ ಇರ್ತಾಳೆ. ಹೌದು ಆಗುತ್ತೆ, ಇನ್ನೂ ಬೇಕಾ, ಇನ್ನೂ ಕೊಡ್ಲಾ, ಛೇ ನಾನು ಇನ್ನೂ ಬೇಕು ಅಂತ ನಿಮಗೆ ಅನಿಸುತ್ತೆ ಅಂತ ನಾನು ಯೋಚನೆ ಮಾಡಲೇ ಇಲ್ಲ ಅಂತ ಹೇಳಿದಾಗ, ನೋಡಿ ಆದಿ ಅವರೇ, ನೀವು ಬಾಸ್ ಆಗಿರ್ಬೋದು, ನಾನು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರಾಗಿರ್ಬೋದು, ನಾವು ದುಡ್ಡಿಗೋಸ್ಕರ ಕಷ್ಟಪಟ್ಟು ದುಡಿತೀವಿ, ನಿಮ್ಮಂಥವ್ರನ್ನ ಬಾಸ್ ಸರ್ ಅಂತ ಹೇಳಿ ಕರಿತೀವಿ, ಹಾಗಂತ ನೀವು ಕೈ ತುಂಬ ದುಡ್ಡು ಇಟ್ಕೊಂಡಿದ್ದೀರಾ ಅಂತ ನಿಮ್ಮಿಂದ ಓಡ್ ಬರ್ತಾ ಇದ್ದೀವಿ ಅಂತ ಅಲ್ಲ, ನಮ್ಮ ಸ್ವಾಭಿಮಾನನ ನಾವು ಮಾರ್ಕೊಳ್ತೀವಿ ಅಂತ ಅಂತಲ್ಲ, ಈ ಒಂದು ದುಡ್ಡಿಂದ ನನ್ನ ಸ್ವಾಭಿಮಾನಕ್ಕೆ ಬೆಲೆ ಕಟ್ಟೋದಕ್ಕಾಗತ್ತಾ, ಎಷ್ಟು ಬೆಲೆ ಕಟ್ತೀರಾ ನೀವು ಅಂತ ಹೇಳಿ ಭಾಗ್ಯ ಪ್ರಶ್ನೆ ಮಾಡ್ತಾಳೆ. ಇನ್ನು ಭಾಗ್ಯ ಕೇಳ್ತಾ ಇರೋಂಥ ಪ್ರಶ್ನೆಗಳಿಗೆ ಅವನಿಗೆ ಅರ್ಧಂಬರ್ಧ ಅರ್ಥ ಆಗ್ತಾ ಇರಬೇಕಾದ್ರೆ ಏನು ಹೇಳಿದ್ರೆ ಇನ್ನೊಂದು ಸಲ ಹೇಳಿ ಅಂತ ಹೇಳಿ ಆದಿ ಕೇಳ್ತಾನೆ. ಆಗ ನೋಡಿ ಸರ್, ಸ್ವಾಭಿಮಾನವನ್ನು ನಮ್ಮ ನಮ್ಮ ನಿಮ್ಮ ಹತ್ರ ಕೊಂಡ್ಕೊಳ್ಳೋದಕ್ಕೆ ಆಗುತ್ತಾ ಅಂತ ಹೇಳಿ ಕೇಳ್ತಾ ಇದ್ದೀನಿ, ನಿಮ್ಮ ಹತ್ರ ಕೊಂಡ್ಕೊಳ್ಳೋಷ್ಟು ಕೆಪಾಸಿಟಿ ಇದೆಯಾ ಅಂತ ಕೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ, ನಮ್ಮಂಥ ಹೆಣ್ಮಕ್ಳು ಎಷ್ಟೋ ಜನ ಇದ್ದಾರೆ, ಸಾವಿರಾರು ಜನ ಇದ್ದಾರೆ ಅಂತ ಹೇಳಿ ಭಾಗ್ಯ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ದುಡ್ಡಿಂದನೇ ಎಲ್ಲ ಅಲ್ಲ ಸರ್, ಈ ದುಡ್ಡಿಂದ ಜೀವನ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಭಾಗ್ಯ ಹೇಳ್ತಾ ಇದ್ದರೆ, ಶ್ರೇಷ್ಠ ಇದ್ದವಳು ದುಡ್ಡಿಲ್ಲ ದುಡ್ಡಿಲ್ಲ ಅಂತಂದರೆ ಏನೂ ಮಾಡೋದಕ್ಕಾಗೋದಿಲ್ಲ, ಈ ದುನಿಯಾದಲ್ಲಿ ದುಡ್ಡಿದ್ರೇ ಬದುಕೋದಕ್ಕೆ ಆಗೋದು. ನೀನು ಒಂದು ಹಾಫ್ ಲೀಟ್ರ್ ನೀರನ್ನು ತಗೊಂಡು ಕುಡಿತೀಯ ಅಂತಂದರೆ ಅದಕ್ಕೆ ಹತ್ತು ರೂಪಾಯಿ ಕೊಡಲೇಬೇಕು. ಹತ್ತು ರೂಪಾಯಿ ನೀನು ಒಂದು ಹೋಟ್ಲ್ಗೆ ಹೋಗ್ತೀಯ ಅಂತಂದರೆ ಇಡ್ಲಿ ಚಟ್ನಿ ಸಾಂಬಾರು ಕೇಳ್ತೀಯ ಅಂತಂದರೆ ಅವ್ರು ಫಸ್ಟ್ ಕೇಳೋ ಕೇಳೋದೇ ದುಡ್ಡು, ನಿನ್ನ ಹತ್ರ ದುಡ್ಡಿಲ್ಲ ಅಂತಂದರೆ ಹೋಗಯ್ಯ ಮುಂದೆ ಅಂತ ಹೇಳ್ಬಿಟ್ಟು ಬಾಯಿಗೆ ಬಂದಂಗೆ ಬೈದು ಕಳಿಸ್ತಾರೆ. ಫಸ್ಟ್ ನಿನ್ನ ಹತ್ರ ದುಡ್ಡಿರಬೇಕು, ದುಡ್ಡಿದ್ರೇ ದುನಿಯಾ. ನೀನು ಅಂದ್ಕೊಂಡಂಗೆ ದುಡ್ಡಿಲ್ಲ ಅಂತಂದರೆ ಏನೂ ಮಾಡೋದಕ್ಕಾಗಲ್ಲ ಆಗೋದಿಲ್ಲ. ತಾಂಡವ್, ನೀನು ಕೆಲಸ ಬಿಟ್ಟು ಬಂದು ದೊಡ್ಡ ದೊಡ್ಡ ತಪ್ಪು ಮಾಡಿದ್ಯಾ ಅಂತ ಹೇಳಿ ಶ್ರೇಷ್ಠ ಹೇಳ್ತಾ ಇರ್ತಾಳೆ. ನೋಡು, ನನ್ನನ್ನು ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇದೆಯಾ, ನನಗೆ ದುಡ್ಡಿಂದನೇ ಇಲ್ಲ ಅಂತ ಹೇಳ್ತಿ ಹೇಳಿ ನೀನು ದುಡ್ಡು ಹೇಳೋದಕ್ಕೆ ಹೋಗಬೇಡ, ದುಡ್ಡನ್ನು ದುಡಿಯೋದು ಹೇಗೆ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿಬಿಟ್ಟು ಈ ತಾಂಡವ್ ಹೇಳ್ತಾ ಇದ್ದರೆ ಸಾಧ್ಯನೇ ಇಲ್ಲ ಕಣೋ, ಈ ಪ್ರಪಂಚದಲ್ಲಿ ದುಡ್ಡಿದ್ರೆ ನನ್ನ ನಿನ್ನನ್ನು ಸರ್ ನಿಮಗೆ ಏನು ಬೇಕು ಅದನ್ನು ತಗೊಳ್ಳಿ ತಗೊಳ್ಳಿ ಸರ್, ಬನ್ನಿ ಕೂತ್ಕೊಳ್ಳಿ ಸರ್ ಅಂತ ಹೇಳ್ತಾರೆ. ಅದೇ ನಿನ್ನ ಹತ್ರ ದುಡ್ಡಿಲ್ಲ ಅಂತಂದರೆ ನಿನ್ನ ಈ ಸಮಾಜ ನೋಡೋ ದೃಷ್ಟಿನೇ ಬೇರೆ, ನಿನ್ನನ್ನು ತುಂಬಾ ಕೀಳಾಗಿ ನೋಡ್ ನೋಡಿಸ್ಕೊಳ್ತಾರೆ. ದುಡ್ಡಿದ್ರೆ ನಮ್ಮವರಾಗಿರ್ತಾರೆ, ಇಲ್ಲ ಅಂತಂದರೆ ಯಾರು ಕೂಡ ನಮ್ಮವರಾಗಿರೋದಿಲ್ಲ ಅಂತ ಹೇಳಿಬಿಟ್ಟು ಈ ಶ್ರೇಷ್ಠ ಎಲ್ಲ ದುಡ್ಡಿಂದನೇ ಎಲ್ಲ ನಡೆಯೋದು, ದುಡ್ಡಿಲ್ಲ ಅಂತಂದರೆ ಏನೂ ನಡೆಯೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ತಾಂಡವ್ ಕೂಡ ಹೇಳ್ತಾನೆ, ನನಗೆ ಹೇಗೆ ದುಡ್ಡು ಬೇಕು ದುಡಿಬೇಕು ಅನ್ನೋದು ಗೊತ್ತಿದೆ, ನನಗೆ ಇಷ್ಟೊಂದು ಕೇವಲವಾಗಿ ನೀನು ಮಾತಾಡೋದು ಸರಿಯಲ್ಲ ಅಂತ ಹೇಳಿಬಿಟ್ಟು ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಇನ್ನೊಂದು ಕಡೆ ಹಾದಿ ಇದ್ದವನು, ನೋಡಿ ಭಾಗ್ಯ, ನೀವು ಮಾತಾಡೋ ಅಷ್ಟು ಈಸಿ ಅಲ್ಲ, ದುಡ್ಡಿದ್ರೆ ಈ ಪ್ರಪಂಚದಲ್ಲಿ ಏನು ಬೇಕಾದರೂ ತೊಗೋಬೋದು, ನಿಮ್ಮ ನಮಗೆ ಹೇಗೆ ಹೇಗೆ ಬೇಕೋ ಹಾಗಿರ್ಬೋದು, ಎಲ್ಲರೂ ಮಾಡೋದು ಈ ದುಡ್ಡುಗೋಸ್ಕರನೇ, ಈ ದುಡ್ಡುಗೋಸ್ಕರ ಇಷ್ಟೊಂದು ಕಷ್ಟಪಡೋದು ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅವರೆಲ್ಲ ಎಷ್ಟೆಲ್ಲ ಡ್ರಾಮಾ ಮಾಡ್ತಾರೆ, ಆ ಡ್ರಾಮಾದಿಂದ ಏನು ಉದ್ದೇಶ ಇರುತ್ತೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಆದಿ ಹೇಳ್ತಾನೆ. ನೋಡಿ ಸರ್, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅವರು ಹಗಲು ರಾತ್ರಿ ದುಡಿತಾರೆ, ಅವ್ರ ಕನಸನ್ನು ಅವರು ಈಡೇರಿಸ್ಕೊಳ್ತಾರೆ. ಈಡೇರಿಸ್ಕೊಂಡಿದ್ದನ್ನ ಕೊಂಡಿದ್ದಾದಮೇಲೆ ಅವ್ರು ಖುಷಿಪಟ್ಟು ಇನ್ನೊಂದು ಕನಸು ಹಿಂದೆ ಹೋಗಿ ಓಡ ಹೋರಾಡ್ತಾರೆ. ಅದೇ ಗುರಿ, ಅದೇ ಅವ್ರ ಗುರಿ ಅಂತ ಅನ್ಕೊ ಅಂದ್ಕೊಳ್ತಾರೆ. ಆದರೆ ನೀವು ಅದನ್ನು ದುರುಪಯೋಗ ಮಾಡ್ಕೊಳ್ತಾ ಇದ್ದೀರಾ. ನೋಡಿ, ದುಡ್ಡಿಂದ ನನ್ನನ್ನಾಗಲಿ ನನ್ನ ಸ್ವಾಭಿಮಾನನಾಗಲಿ ತೊಗೊಳೋದಕ್ಕೆ ಸಾಧ್ಯನೇ ಇಲ್ಲ. ನೀವು ನನ್ನಂಥವರನ್ನು ಸಾವಿರಾರು ಜನ ನೋಡಿರ್ಬೋದು, ಆದರೆ ನನ್ನನ್ನು ನೋಡಿರೋದಕ್ಕೆ ಸಾಧ್ಯನೇ ಇಲ್ಲ. ಈ ಭಾಗ್ಯ ನೀನು ನೋಡಿಲ್ಲ, ನೀವು ಯಾರನ್ನು ನೋಡಿಬಿಟ್ಟು ಅವರಾಗಿ ಎಲ್ಲರೂ ಅಂತ ಅಂದ್ಕೊಂಡಿರ್ತೀರ, ಅದು ನಿಮ್ಮ ಮೂರ್ಖತನ. ಈ ದುಡ್ಡಿನ ಅವಶ್ಯಕತೆ ನನಗಿಲ್ಲ, ನನ್ನ ಪ್ರಾಣ ಹೋಗ್ತಾ ಇದೆ ಅಂದ್ರೂ ಕೂಡ ನಾನು ಯಾವತ್ತೂ ಕೂಡ ಇಂಥ ದುಡ್ಡಿಂದೇ ಹೋಗೋಳೆ ಅಲ್ಲ. ಪೂಜಾ ನಾನು ಬೆಳೆಸಿರೋ ಹುಡುಗಿ, ಅವಳು ಹೇಗೆ ಅಂತ ನಾನು ಹೇಳಿ ನನಗೆ ಚೆನ್ನಾಗಿ ಗೊತ್ತು. ಇನ್ನು ಕಿಶನ್ ಗುಣ ನೋಡಿ ನಾನು ಅವರನ್ನು ಒಪ್ಕೊಂಡೇ ಹೊರತು ಇನ್ನು ರಾಮದಾಸ್ ಅವರ ಮಗ ಅಂತ ಹೇಳಿ ನಮಗೆ ಗೊತ್ತೇ ಇರಲಿಲ್ಲ ಅಂತ ಹೇಳಿಬಿಟ್ಟು ಸೂಟ್ ಕೇಸನ್ನು ಆದಿ ಕೈಯಲ್ಲಿ ಇಡ್ತಾರೆ. ಆದಿ ಹೇಳ್ತಾ ಇರೋ ಎಲ್ಲ ಮಾತುಗಳನ್ನ ಕೇಳಿಸ್ಕೊಂಡು ಹಾಗೆ ಶಾಕಲ್ಲಿ ನಿಂತ್ಕೊಂಡ್ಬಿಡ್ತಾನೆ. ಭಾಗ್ಯ ಈ ರೀತಿ ಇದ್ದಾಳ ಅಂತ ಹೇಳಿ ಅವನಿಗೆ ಅನ್ಸೋಕ್ಕೆ ಶುರುವಾಗುತ್ತೆ. ಸರಿ ಸರಿ ನಾವಿನ್ನ ಬರಲ್ಲ ಅಂತ ಹೇಳಿಬಿಟ್ಟು ನಾನು ಮಾತಾಡಿದ್ದು ಮುಗೀತು ಅಂತ ಹೇಳಿಬಿಟ್ಟು ಭಾಗ್ಯ ಅಲ್ಲಿಂದ ಹೊರಡ್ತಾಳೆ. ಇನ್ನು ಆದಿಗೆ ತುಂಬಾ ಶಾಕ್ ಅಂತ ಅನ್ನಿಸ್ತಾ ಇರುತ್ತೆ. ದುಡ್ಡನ್ನು ನೋಡ್ತಾನೆ, ಹಾಗೆ ಭಾಗ್ಯನೂ ಕೂಡ ನೋಡ್ ನೋಡ್ತಾನೆ, ಎಷ್ಟು ಗತ್ತಿಂದ ಹೋಗ್ತಾ ಇರ್ತಾಳೆ ಅನ್ನೋದನ್ನು ಕೂಡ ನೋಡ್ತಾ ಇರ್ತಾನೆ. ಇನ್ನೊಂದು ಕಡೆ ಸುನಂದ ಸುನಂದ ಅಯ್ಯೋ ಬಿಕ್ಕಿ ಬಿಕ್ತಿ ಅಮ್ಮ, ಕೆಲಸ ಮುಗಿಸ್ಕೊಂಡು ಆದಮೇಲೆ ಭಾಗ್ಯಂಗೆ ಫೋನ್ ಮಾಡು ಅಂತ ಹೇಳಿದ್ರಲ್ಲ, ಹೇಳಿ ನೆನಪು ಮಾಡಿಕೊಂಡು ಭಾಗ್ಯಂಗೆ ಫೋನ್ ಮಾಡ್ತಾರೆ. ಭಾಗ್ಯ ಕೂಡ ಕಾರ್ ಹತ್ರ ಬರ್ತಾಳೆ. ಕಾರ್ ಹತ್ರ ಬಂದಾಗ ಫೋನ್ ರಿಂಗ್ ಆಯ್ತಲ್ಲ ಅಂತ ಹೇಳಿ ಫೋನ್ ತಗೊಂಡು ಹಾ ಹೇಳಮ್ಮ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಭಾಗ್ಯ ಇಲ್ಲೇ ಇದೆಯಾ, ಬೇಗ ಮನೆಗೆ ಬಾರೆ ಅಂತ ಹೇಳಿ ಹೇಳ್ತಾರೆ. ಯಾಕಮ್ಮ ನನಗೆ ಇದೆ ನಮ್ಮ ಕ್ಯಾಂಟೀನ್ಗೆ ಹೋಗಬೇಕು, ಇವಾಗ ಕೆಲಸ ಇದೆ ಅಂತ ಹೇಳಿ ಭಾಗ್ಯ ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ನಿನ್ನ ಕೆಲಸ ಆಮೇಲೆ ಮಾಡುವಂತೆ ಕಣೆ, ಅರ್ಜೆಂಟಾಗಿ ಅರ್ಜೆಂಟ್ ಇದೆ, ನಾವು ಪುರೋಹಿತರ ಹತ್ರ ಹೋಗಿದ್ವಲ್ಲ, ಅವರು ಈ ರೀತಿ ಎಲ್ಲ ಸಮಸ್ಯೆ ಆಗ್ತಾ ಇರೋದಕ್ಕೆ ಕಾರಣ ಒಂದು ಚಿಕ್ಕ ಪೂಜೆ ಮಾಡಬೇಕು, ಒಂದು ಗಣೇಶ ಪೂಜೆ ಮಾಡಿಸಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ನಾನು ಪೂಜೆಗೆ ಎಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದೀನಿ, ನೀನು ಬೇಗ ಬಾ ಅಂತ ಹೇಳಿದಾಗ, ಅಮ್ಮ ಏನಾಗಿದೆ ನಿನಗೆ ಮದುವೆ ಅಂತ ಹೇಳಿ ಭಾಗ್ಯ ಹೇಳೋದಕ್ಕೆ ಅಂತ ಹೋಗ್ತಾಳೆ. ಅದಕ್ಕೆ ಕಣೆ ನಾನು ಇಷ್ಟೊಂದೆಲ್ಲ ಮಾತಾಡ್ತಾ ಇರೋದು, ಬಾ ಭಾಗ್ಯ, ನೀ ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ, ಎಲ್ಲ ತಯಾರಿ ಮಾಡ್ಕೊಡ್ತಾ ಮಾಡ್ಕೊಳ್ತಾ ಇದ್ದೀನಿ, ನೀನು ಬಾರೆ ಬೇಗ, ಪೂಜೆ ಟೈಮ್ ಮಾಡುವೆ ಟೈಮ್ ಆಗುತ್ತೆ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಭಾಗ್ಯ ಹೇಳೋ ಮಾತನ್ನೇ ಕೇಳಿಸ್ಕೊಷ್ಟು ಪೇಷನ್ಸ್ ಕೂಡ ಇರೋದಿಲ್ಲ. ಇದನ್ನು ಹೀಗೆ ಬಿಟ್ಟರೆ ಸರಿ ಹೋಗೋದಿಲ್ಲ. ಇಲ್ಲಿ ಕಿಶನ್ ಅವ್ರ ಅಣ್ಣ ನೋಡಿದ್ರೆ ಈ ರೀತಿ ಮಾತಾಡ್ತಾ ಇದ್ದಾರೆ, ಅಮ್ಮ ನೋಡಿದ್ರೆ ಖುಷಿಯಾಗಿ ಈ ರೀತಿ ಎಲ್ಲ ಪೂಜೆ ಮಾಡ್ತಾ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಇದನ್ನೆಲ್ಲ ಫಸ್ಟ್ ನನ್ನ ಅತ್ತೆ ಮಾವಂಗೆ ಹತ್ರ ಮಾತಾಡಬೇಕು ಅಂತ ಹೇಳಿ ಭಾಗ್ಯ ಅಂದ್ಕೊಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. video ಇಷ್ಟ ಆಗಿದ್ರಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾಡಿ ಮರಿಬೇಡಿ ಅಂತ ಹೇಳ್ತಾ thank you so much for watching.